ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ ಎಪ್ಪತ್ತೊಂಬತ್ತನೇ ಪುಣ್ಯ ವರ್ಧಂತೋತ್ಸವ ಅಂಗವಾಗಿ ಬಿ ಜಿ ಎಸ್ ಕಾಲೇಜು ವಿದ್ಯಾರ್ಥಿಗಳಿಂದ ವಿಶೇಷ ಪೂಜೆ ಸಲ್ಲಿಸಿದರು ಪಟ್ಟಣದ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮಿಗಳ ಸೇತುವೆ ಬಳಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಸಿಹಿ ಹಂಚಲಾಯಿತು ಇದೇ ವೇಳೆ ಮಾತನಾಡಿದ ಪ್ರಾಂಶುಪಾಲ ದಿವ್ಯಕುಮಾರ್ ನಮ್ಮ ಪರಮ ಪೂಜ್ಯ ಬಾಲಗಂಗಾಧರನಾದ ಮಹಾಸ್ವಾಮಿಗಳ ಎಪ್ಪತ್ತೊಂಬತ್ತನೇ ಜಯಂತ್ಯೋತ್ಸವ ಸಂದರ್ಭದಲ್ಲಿ ಶ್ರೀ ಮಠದಲ್ಲಿ ವಿಶೇಷ ಪೂಜೆಯನ್ನ ಪರಮ ಪೂಜ್ಯರಿಂದ ನೆರವೇರುತ್ತಿದ್ದು ನಮ್ಮ ವಿದ್ಯಾರ್ಥಿಗಳು ಸಹ ನಮ್ಮ ಆರಾಧ್ಯ ಅಕ್ಷರದ ಜ್ಞಾನ ದೇವಿಗೆ ನೀಡಿದಂತಹ ಪರಮ ಪೂಜ್ಯರ ಜಯಂತೋತ್ಸವವನ್ನ ನಮ್ಮ ವಿದ್ಯಾರ್ಥಿಗಳು ಅತ್ಯಂತ ಭಕ್ತಿಭಾವದಿಂದ ತಮ್ಮ ಭಕ್ತಿಯನ್ನ ಸಮರ್ಪಿಸುತ್ತಿದ್ದಾರೆ ಎಂದರು

ಜಯಂತ್ಯುತ್ಸವವನ್ನು ಇವತ್ತು ಬೇಲೂರಿನಲ್ಲಿ ನಾವು ಆಚರಿಸಿದ್ವಿ ಕಾಲೇಜು ವತಿಯಿಂದ ಈ ಒಂದು ಕಾಲೇಜ್ ಈ ಒಂದು ಶುಭ ಸಂದರ್ಭದಲ್ಲಿ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡು ಸ್ವಾಮೀಜಿಯವರ ಈ ಒಂದು ಉತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಶ್ರೀ ಗುರುಕೃಪಾ ಎಲ್ಲರೂ ಪಾತ್ರರಾಗಿದ್ದಾರೆ ಧನ್ಯವಾದಗಳು ಜೈಶ್ರೀ ಗುರು